Hello, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಬೆಳಗ್ಗೆನೇ ಪೂಜೆಯೊಂದಿಗೆ ವ್ಲಾಗ್ನ ಶುರು ಮಾಡಿದ್ದೀನಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರ ಮನೆಯಲ್ಲೂ ವರಮಹಾಲಕ್ಷ್ಮಿ ಹಬ್ಬನ ತುಂಬಾ ಜೋರಾಗಿ ಆಚರಣೆ ಮಾಡ್ತಾ ಇರ್ತೀರ. ನಾನು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆನ ಮಾಡಿಲ್ಲ, ಒಂದು ಸಾರಿನೂ ಮಾಡಿಲ್ಲ. ಆದರೆ ಈ ವರ್ಷ ಮಾಡಬೇಕು ಅಂತ ಆಸೆ ಇತ್ತು, ಬಟ್ ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಸೊ ವರಮಹಾಲಕ್ಷ್ಮಿ ಹಬ್ಬ ಮಾಡದೇ ಇದ್ದರೆ ಏನಾಯಿತು, ನಾವು ಸಿಂಪಲ್ಲಾಗಿ ಮಹಾಲಕ್ಷ್ಮಿ ಫೋಟೋ ಮನೇಲಿರೋದ್ರಿಂದ ಮಹಾಲಕ್ಷ್ಮಿಗೆ ಉಡಿನ ತುಂಬೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡು ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಇವತ್ತು ಸಿಂಪಲ್ಲಾಗಿ ಮಹಾಲಕ್ಷ್ಮಿ ಹಬ್ಬನ ಮಾಡಿದ್ದೀನಿ, ಮಹಾಲಕ್ಷ್ಮಿ ಪೂಜೆನ ಮಾಡಿದ್ದೀನಿ. ಸಿಂಪಲ್ಲಾಗಿ ಲಕ್ಷ್ಮಿಗೆ ಉಡಿ ತುಂಬಬೇಕು ಅಂತ ಅಂದ್ಕೊಂಡೆ. ಮತ್ತು ಮನೆಯಲ್ಲಿ ಹೆಣ್ಮಗಳು ಇರೋದ್ರಿಂದ ಅವಳಿಗೂ ಕೂಡ ಇವತ್ತು ನಾನು ಉಡಿನ ತುಂಬಬೇಕು. ಲಕ್ಷ್ಮಿಗೆ ಮತ್ತು ನಮ್ಮ ಮನೆ ಲಕ್ಷ್ಮಿಗೆ ನಾನು ಉಡಿನ ತುಂಬಬೇಕು ಅಂತ ಅಂದ್ಕೊಂಡೆ. ಈ ವರ್ಷ ಸಿಂಪಲ್ಲಾಗಿ ಇದೇ ರೀತಿ ಮಾಡೋಣ, ನೆಕ್ಸ್ಟ್ ಇಯರಿಂದ ಮತ್ತು ನಾವು ಒಳ್ಳೆ ರೀತಿ ಹಬ್ಬನ ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡೋಣ ಅಂತ ಡಿಸೈಡ್ ಮಾಡಿ ಲಕ್ಷ್ಮೀ ದೇವಿಗೆ ನೈವೇದ್ಯನ ಅರ್ಪಿಸಬೇಕು ಅಂತ ಹೇಳಿ ನಾನಿಲ್ಲಿ ಅವಲಕ್ಕಿ ಪಾಯಸನ ಮಾಡ್ತಾಯಿದ್ದೀನಿ. ಅವಲಕ್ಕಿ ಪಾಯಸನ ಮಾಡಿ ಲಕ್ಷ್ಮೀ ದೇವಿಗೆ ನೈವೇದ್ಯನ ಮಾಡಿದ್ದೀನಿ. ಮತ್ತು ನನ್ನ ಮಗಳಿಗೆ ಮತ್ತು ಲಕ್ಷ್ಮೀ ದೇವಿಗೆ ಇವತ್ತು ಉಡಿನ ತುಂಬಿ ಸಿಂಪಲ್ಲಾಗಿ ಪೂಜೆನ ಮಾಡ್ಕೊಂಡಿದ್ದೀನಿ. ನನಗೆ ಯಾವ ರೀತಿ ತೋಚುತ್ತೋ ಆ ರೀತಿ ಶ್ರದ್ಧೆ ಭಕ್ತಿಯಿಂದ ನಾನಿವತ್ತು ಪೂಜೆನ ಮಾಡ್ತಾಯಿದ್ದೀನಿ. ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಳಲ್ಲಿ ಇವತ್ತು ಲಕ್ಷ್ಮೀ ದೇವಿ ಫುಲ್ ರೇಷ್ಮೆ ಸೀರೆ ಎಲ್ಲ ಹಾಕ್ಕೊಂಡು ಒಡವೆ ಬಂಗಾರ ಎಲ್ಲರಿಂದನೂ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ. ನಮ್ಮಂಥ ಬಡವ್ರ ಮನೆಯಲ್ಲಿ ನಾವು ನಮಗಿರುವಂಥ ಭಕ್ತಿನೇ ಬಂಗಾರ, ನಮ್ಮಲ್ಲಿರುವಂಥ ಶ್ರದ್ಧೆನೇ ಶ್ರೇಷ್ಠವಾದ ಅಲಂಕಾರ ಅಂತ ಹೇಳಿ ನಾವು ಸಿಂಪಲ್ಲಾಗಿ ಲಕ್ಷ್ಮೀ ದೇವಿನ ಪೂಜೆನ ಮಾಡ್ತಾ ಇರ್ತೀವಿ. ಸೊ ಇವತ್ತು ಅದರಲ್ಲೂ ನಾನು ಇವತ್ತು ಮಾಡೋ ಪೂಜೆ ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ. It's okay, ಭಕ್ತಿ ಶ್ರದ್ಧೆ ಮುಖ್ಯ ಆಗುತ್ತೆ. ಇವಾಗ ತಾಯಿ ಲಕ್ಷ್ಮೀ ದೇವಿಗೆ ಉಡಿನ ತುಂಬಿದ್ದೀನಿ. ಬ್ಲೌಸ್ ಪೀಸು, ಎಲೆ, ಅಡಿಕೆ, ಅರಿಶಿನದ ಕೊಂಬು ಈ ರೀತಿ ಸಿಂಪಲ್ಲಾಗಿ ದೇವಿಗೆ ಉಡಿನ ತುಂಬಿದ್ದೀನಿ. ಮತ್ತು ವರಮಹಾಲಕ್ಷ್ಮಿ ವ್ರತನ ಆಚರಣೆ ಮಾಡಬೇಕು ಅಂತ ಅಂದರೆ ಅದರದ್ದೇ ಆದ ನಿಯಮಗಳು ಸಾಕಷ್ಟು ಇವೆ. ಅದರದ್ದೇ ಆದ ನಿಯಮಬದ್ಧವಾಗಿ ನಾವು ಅದನ್ನು ವ್ರತನ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ಎಲ್ಲನೂ ತಿಳ್ಕೊಂಡು, ವ್ರತದ ಬಗ್ಗೆ ಎಲ್ಲನೂ ಅರ್ಥಕೊಂಡು ಆಮೇಲೆ ನಾವು ವ್ರತನ ಆಚರಣೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಯಾಕೆ ಅಂತ ಅಂದರೆ ನಾವು ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಅರ್ಥ ಮಾಡಿಕೊಂಡು ನಾವು ಪೂಜೆನ ವ್ರತನ ಮಾಡೋದಕ್ಕೆ ನಿಂತರೆ ಅದು ಏನೋ ಒಂದು ಆಗಿ ನಾವು ಇನ್ನೇನೋ ಒಂದು ಮಾಡಿ ಆ ರೀತಿ ಮಾಡಬಾರ್ದಾಗಿತ್ತು, ಈ ರೀತಿ ಮಾಡಬೇಕು ಅಂತ ಹೇಳಿ ಮತ್ತೆ ಯಾರೋ ಒಬ್ಬರು ಹೇಳಿದಾಗ ಮತ್ತೆ ಅದು ನಮ್ಮ ಮನಸ್ಸಿಗೆ ನೋವಾಗೋದು ಬೇಡ. ಸೊ ಅದಕ್ಕೋಸ್ಕರನೇ ಕಂಪ್ಲೀಟಾಗಿ ವ್ರತದ ಬಗ್ಗೆ ನಾನು ಎಲ್ಲನೂ ಅರ್ಥ ಮಾಡಿಕೊಂಡು ತಿಳ್ಕೊಂಡು ಆಮೇಲೆ ನೆಕ್ಸ್ಟ್ ಇಯರ್ ನಾನು ವ್ರತನ ಮಾಡಬೇಕು ಅಂತ ಅಂದ್ಕೊಂಡು ಈ ವರ್ಷ ಮಾಡಲಿಲ್ಲ. ಸೊ ವರಮಹಾಲಕ್ಷ್ಮಿ ವ್ರತದಲ್ಲಿ ನಾವು ಕಂಕಣ ಕಟ್ತೀವಿ ಗೊತ್ತಾ? ಸೊ ಆ ಕಟ್ಟುವಂಥ ಕಂಕಣದ ಗಂಟುಗಳಿಗೂ ಕೂಡ ತುಂಬಾ ಬೆಲೆ ಇದೆ. ಅದನ್ನು ಕೂಡ ತುಂಬಾ ನಾವು ಮುಖ್ಯವಾಗಿ ಪರಿಗಣಿಸ್ಬೇಕಾಗುತ್ತೆ. ಸೊ ಹಂಗಾಗಿ ಅದು 12 ಗಂಟುಗಳು, ಆ 12 ಗಂಟುಗಳಿಗೂ ಪೂಜೆನ ಮಾಡಬೇಕು. ಪೂಜೆನ ಸಲ್ಲಿಸಿ ನಾವು ಕಂಕಣನ ಕಟ್ಟಿಸ್ಕೋಬೇಕು. ಹಸ್ಬೆಂಡ್ ಕೈಲಿ ಆಗಿರ್ಬೋದು ಅಥವಾ ಮನೆಯಲ್ಲಿ ಯಾರಾದರೂ ಹಿರಿಯರ ಕೈಲಿ, ಹಿರಿಯ ಮುತ್ತೈದೆಯರ ಕೈಲಿ ಕಟ್ಟಿಸ್ಕೋಬೋದು. ಈ ರೀತಿ ಸಾಕಷ್ಟು ನಿಯಮಗಳಿವೆ. ಮತ್ತು ಕೆಲವೊಬ್ಬರು ಕೆಲವೊಂದು ರೀತಿ ಆಚರಣೆ ಮಾಡ್ತಾರೆ. ಸೊ ಅದಕ್ಕೋಸ್ಕರನೇ ಎಲ್ಲನೂ ನಾವು ನೋಡಿಕೊಂಡು ಮೊದಲಿಗೆ ಎಲ್ಲ ಸ್ವಲ್ಪ ಅದ್ರ ಬಗ್ಗೆ ಅದನ್ನ ಜಾಸ್ತಿ ಯಾರು ವ್ರತನ ಮಾಡಿರ್ತಾರೋ, ಪ್ರತಿ ವರ್ಷ ಮಾಡ್ಕೊಂಡು ಬಂದಿರ್ತಾರೋ ಅವ್ರ ಹತ್ರ ಕೇಳಿ ತಿಳ್ಕೊಂಡು ನಾನು ನೆಕ್ಸ್ಟ್ ಇಯರಿಂದ ವ್ರತನ ಮಾಡಬೇಕು ಅಂತ ಅಂದ್ಕೊಂಡೆ. ಮತ್ತು ಇಲ್ಲಿವರೆಗೂ ಕೂಡ ನಾನು ಯಾವುದೇ ರೀತಿ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಮತ್ತು ಶುಕ್ರಗೌರಿ, ಮಂಗಳಗೌರಿ ಈ ರೀತಿ ಪೂಜೆ ವ್ರತಗಳನ್ನೆಲ್ಲ ಯಾವುದೂ ಕೂಡ ನಾನು ಇಲ್ಲಿವರೆಗೂ ಮಾಡಿಲ್ಲ. ಯಾಕೆ ಅಂತ ಅಂದರೆ ನನಗೆ ಪುಟ್ ಪುಟ್ ಪುಟ್ಟ ಮಗು ಇರೋದ್ರಿಂದ ನಾನು ಮೊದಲಿಗೆ ಆರು ಸಣ್ಣೋಳಿದ್ಲು, ಅದ್ರ ಬೆನ್ನಲ್ಲೇ ಮತ್ತೆ ಗುಂಡನ್ನು ಹುಟ್ಟಿದ. ಮತ್ತು ಮಧ್ಯೆ ಸ್ವಲ್ಪ ಒಂದು ಇವಾಗ ಒಂದು 2-3 ಇಯರ್ ಬ್ಯಾಕು ನನಗೆ ಅವಕಾಶ ಇತ್ತು, ಆರು ಕೂಡ ದೊಡ್ಡವಳಿದ್ಲು. ಮತ್ತು ನಾನು ಇನ್ನೂ ಗುಂಡನನ್ನು ಡೆಲಿವರಿ ಆಗಿರಲಿಲ್ಲ, ನನಗೆ ಗುಂಡನನ್ನು ಪ್ರೆಗ್ನೆಂಟ್ ಕೂಡ ಇರಲಿಲ್ಲ. ಸೊ ಆ ಟೈಮ್ನಲ್ಲಿ ನನಗೆ ಅವಕಾಶ ಇತ್ತು, ಬಟ್ ನಮ್ಮ ಟೈಮ್ ಸರಿ ಇರಲಿಲ್ಲ. ಆವಾಗ ನಾನು ತವ್ರ ಮನೆಯಲ್ಲಿದ್ದೆ. ಅಲ್ಲಿ ಅಮ್ಮನ ಮನೆಯಲ್ಲಿ ಮಾಡ್ತಾಯಿದ್ವಿ.
ಆದರೆ ನಾನೇ ಸ್ವಂತಿಕೆಯಿಂದ ವ್ರತನ ಹಿಡಿದು ಮಾಡಬೇಕು ಅಂತ ಹೇಳಿ ವ್ರತಾಚರಣೆ ಯಾವುದನ್ನು ಕೂಡ ನಾನು ಮಾಡಿಲ್ಲ. ಸೊ ಅದಕ್ಕೆ ಅಂತಲೇ ಈ ವರ್ಷದಿಂದ ನಾನು ವರಮಹಾಲಕ್ಷ್ಮಿ ಆಚರಣೆನ ಮಾಡಬೇಕು, ವ್ರತನ ಆಚರಣೆನ ಮಾಡ್ಕೊಂಡು ಹೋಗಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಬಟ್ ಕೆಲವು ಕಾರಣಗಳಿಂದ ನನಗೆ ಇಲ್ಲೂ ಕೂಡ ಮಾಡೋಕ್ಕಾಗಲಿಲ್ಲ. ಮತ್ತು ಅದೇ ರೀತಿ ನನಗೆ ಇಲ್ಲಿ ಮಾಡೋಕ್ಕೂ ಕೂಡ ಅಷ್ಟೊಂದು ಅವಕಾಶ ಇಲ್ಲ. ಇನ್ನೂ ಮನೆಯಲ್ಲಿ ಗುಂಡನ್ನ ಚಿಕ್ಕೋನಿರೋದ್ರಿಂದ ಅವನಿಗೆ ಏನು ಕೂಡ ಅರ್ಥ ಆಗೋದಿಲ್ಲ. ನಾನು ಕೆಳಗಡೆ ಇಲ್ಲಿ ಎಲ್ಲಾದರೂ ಒಂದು ಕಡೆ ಅಡ್ಜಸ್ಟ್ ಮಾಡಿಕೊಂಡು ಕೇಳಿ ನಾನು ಮಾಡಿದ್ರೂ ಕೂಡ ಏನೋ ಒಂದು ಪುಟ್ಟ ಮಗು ಅರ್ಥ ಆಗದೆ ಏನಾದರೂ ಚೆಲ್ಲೋದು, ಉಳ್ಸೋದು, ಮತ್ತು ಏನಾದರೂ ಒಂದು ಅಪಶಕುನ ರೀತಿ ಮಾಡಿದ್ರೆ ನಮಗೆ ಅದು ಬೇಜಾರಾಗುತ್ತೆ ಅಂತ ಹೇಳಿ ಇನ್ನೂ ಒಂದು ವರ್ಷ ನನಗೆ ಟೈಮ್ ಇದೆ. ಸೊ ಅಷ್ಟರಲ್ಲಿ ಗುಂಡನನ್ನು ಕೂಡ ಸ್ವಲ್ಪ ದೊಡ್ಡವನಾಗಿರ್ತಾನೆ, ಅವನು ಕೂಡ ಸ್ಕೂಲ್ಗೆಲ್ಲ ಹೋಗ್ತಾ ಇರ್ತಾನೆ. ಆವಾಗ ಮಾಡಿದ್ರೆ ಮಾಡೋದಕ್ಕೆ ಅವಕಾಶ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ವರ್ಷ ಮಾಡೋಕ್ಕೋಗಲಿಲ್ಲ. ಆದರೆ ಸಿಂಪಲ್ಲಾಗಿ ಈ ರೀತಿ ಲಕ್ಷ್ಮೀ ಪೂಜೆನ ಮಾಡಿದೆ. ಇವಾಗ ನನ್ನ ಮಗಳಿಗೆ ಉಡಿನ ತುಂಬಿ ಆರತಿನ ಮಾಡಿದೆ. ಮನೆಯಲ್ಲಿ ಇರೋ ಹೆಣ್ಮಕ್ಳೇ ನಮಗೆ ಮಹಾಲಕ್ಷ್ಮಿ ಸ್ವರೂಪ. ಸೊ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಅವರಿಗೆ ಉಡಿನ ತುಂಬ್ತಾ ಇರಿ, ಅವರಿಗೆ ಅರಿಶಿನ ಕುಂಕುಮನ ಕೊಡ್ತಾ ಇರಿ. ನಮ್ಮ ಮನೆಯಲ್ಲಿರುವಂಥ ಹೆಣ್ಮಗುನೇ ನಮಗೆ ಮಹಾಲಕ್ಷ್ಮಿ. ಈ ಥರದ ಶುಕ್ರವಾರ, ಮಂಗಳವಾರ ಈ ಒಂದು ದಿನಗಳಲ್ಲಿ ಅವರನ್ನು ಬೈಯೋದಾಗಿರ್ಬೋದು, ಅವ್ರ ಕಣ್ಣಲ್ಲಿ ನೀರು ಹಾಕ್ಸೋದಾಗಿರ್ಬೋದು ಮಾಡೋಕ್ಕೋಗ್ಬೇಡಿ. ಆದಷ್ಟು ಅವಾಯ್ಡ್ ಮಾಡಿ. ಅದು ಹೌದು, ಮಕ್ಕಳು ಹಠ ಮಾಡ್ತಾ ಇರ್ತಾರೆ, ನಮಗೂ ಕೂಡ ಬೇಜಾರಾಗುತ್ತೆ ಕೆಲವೊಂದು ಸಾರಿ. ನಾವು ಕೂಡ ಬೈತೀವಿ, ಅವ್ರ ಮೇಲೆ ಕೂಗಾಡ್ತೀವಿ. ಆದರೆ ಸ್ವಲ್ಪ ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು ತುಂಬಾ ಒಳ್ಳೆಯದು. ನಾನು ಕೂಡ ಮೊದಲಿಗೆ ಮಾಡ್ತಾಯಿದ್ದೆ. ಬಟ್ ಇವಾಗ ಅವಳು ಯಾವ ರೀತಿ ದೊಡ್ಡವಳಾಗ್ತಾ ಇದ್ದಾಳೋ ಆವಾಗಿಂದನೂ ನಾನು ಸ್ವಲ್ಪ ನನಗೂ ಕೂಡ ಅರ್ಥ ಆಗ್ತಾಯಿದೆ. ಸೊ ನಾನು ಅವಳನ್ನ ಬೈಯೋದಾಗಿರ್ಬೋದು, ಅವಳಿಗೆ ಕಣ್ಣಲ್ಲಿ ನೀರು ಹಾಕ್ಸೋದಾಗಿರ್ಬೋದು, ಈ ರೀತಿ ಮಂಗಳವಾರ ಶುಕ್ರವಾರ ದಿನ ಅಷ್ಟಾಗಿ ನಾನು ಅವಳಿಗೆ ಮಾಡೋಕ್ಕೆ ಹೋಗೋದಿಲ್ಲ. ಸ್ವಲ್ಪ ಅವಳು ಏನಾದರೂ ತಂಟೆ ತರಲೆ ಮಾಡಿದ್ರೆ ನಾನೇ ಸ್ವಲ್ಪ ಸಹಿಸ್ಕೋತೀನಿ, ತುಂಬ ಅಂದರೆ ತುಂಬಾ ಕಂಟ್ರೋಲ್ ಮಾಡ್ಕೊತೀನಿ ಆ ದಿನಗಳಲ್ಲಿ. ಮತ್ತು ಸಾಯಂಕಾಲ ಹೆಣ್ಮಕ್ಳ ಕಣ್ಣಲ್ಲಿ ನೀರು ಹಾಕ್ಸೋದು ಅಷ್ಟೊಂದು ಸರಿಯಲ್ಲ ಅಂತ ಹೇಳ್ತಾ ಇರ್ತಾರೆ. ಸೊ ಅದಕ್ಕೋಸ್ಕರನೇ ಆದಷ್ಟು ನಮ್ಮ ಮನೇಲಿರುವಂಥ ಹೆಣ್ಮಕ್ಳು ನಗ್ನಗ್ತಾ ಕಳಿ ಕಳಿಯಾಗಿ ಲಕ್ಷ್ಮೀ ಸ್ವರೂಪವಾಗಿದ್ದರೆ ನಮ್ಮ ಮನೆಗೇ ಒಳ್ಳೆಯದಲ್ವಾ.
ಯಾ ದೇವಿ ಸರ್ವಭೂತೇಷು ಬುದ್ಧಿರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಪೂಜೆ ಎಲ್ಲನೂ ನಿರ್ವಿಘ್ನವಾಗಿ ಆಯಿತು. ಇವತ್ತು ಟಿಫನ್ಗೆ ನಾನು ಉಪ್ಪಿಟ್ಟನ್ನ ಮಾಡ್ಕೊಂಡಿದ್ದೆ.
So welcome to my channel. ನೋಡಿದ್ರಲ್ವಾ ಪೂಜೆನ? ವರಮಹಾಲಕ್ಷ್ಮಿ ವ್ರತನ ನಾನು ಮಾಡಿಲ್ಲ, ಒಂದು ವರ್ಷನೂ ಮಾಡಿಲ್ಲ ನಾನು ಇದುವರೆಗೂ. ಈ ವರ್ಷ ಮಾಡಬೇಕು ಅಂತ ತುಂಬ ಆಸೆ ಇತ್ತು, ಬಟ್ ಕೆಲವು ಕಾರಣಾಂತರಗಳಿಂದ ಮಾಡೋಕ್ಕಾಗಲಿಲ್ಲ. ಮತ್ತು ನನಗೆ ಇಲ್ಲಿ ವರಮಹಾಲಕ್ಷ್ಮಿ ವ್ರತನ ಮಾಡೋದಕ್ಕೂ ಅಷ್ಟೊಂದು ಅನುಕೂಲ ಇಲ್ಲ. ಯಾಕೆಂದರೆ ಮನೆಯಲ್ಲಿ ಪುಟ್ಟ ಮಗು ಇರೋದ್ರಿಂದ ಈ ರೀತಿ ಓಪನ್ ಏರಿಯಾದಲ್ಲಿ ಪೂಜೆನ ಮಾಡಿದ್ರೆ ಏನಾದರೂ ಏರ್ಪೇರಾದರೆ ಮತ್ತೆ ನಮ್ಮ ಮನಸ್ಸಿಗೇನೆ ಬೇಜಾರಾಗೋದು, ಮತ್ತೆ ಏನಾದರೂ ನೆಗೆಟಿವ್ ಥಾಟ್ಸ್ ಎಲ್ಲ ಬರೋದು. ಸೊ ಆ ರೀತಿ ಏನೂ ಆಗೋದು ಬೇಡ. ಅದರಲ್ಲೂ ವರಮಹಾಲಕ್ಷ್ಮಿ ಪೂಜೆನ ಇದೇ ರೀತಿ ಮಾಡಬೇಕು ಅಂತ ಸಾಕಷ್ಟು ನಿಯಮಗಳಿದೆ, ಅಚ್ಚುಕಟ್ಟಾಗಿ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ರಿಸ್ಕ್ ಬೇಡ ಅಂಥೇಳಿ ನಾನು ಈ ವರ್ಷ ಮಾಡೋಕ್ಕೆ ಹೋಗಲಿಲ್ಲ. ಸಿಂಪಲ್ಲಾಗಿ ಮನೆಯಲ್ಲಿ ಲಕ್ಷ್ಮಿ ಫೋಟೋ ಇರೋದ್ರಿಂದ ಹಂಗೆ ಬಿಡಬಾರ್ದು ಅಂತ ಹೇಳಿ ಇವತ್ತು ವರಮಹಾಲಕ್ಷ್ಮಿ ಪೂಜೆನೂ ಇತ್ತು. ಶುಕ್ರವಾರ ತುಂಬ ವಿಶೇಷವಾಗಿರೋ ದಿನ ಇದೆ ಅಂತ ಹೇಳ್ಬಿಟ್ಟು ನಮ್ಮ ಕೈಲಾದಷ್ಟು ಏನಾದರೂ ಪೂಜೆನ ಮಾಡ್ಕೊಳ್ಳೋಣ ಅಂತ ಇವತ್ತು ದೇವಿಗೆ ಲಕ್ಷ್ಮಿ ಫೋಟೋ ಮುಂದೆ ನಾನು ದೇವಿಗೆ ಉಡಿನ ತುಂಬಿ ನನ್ಗೆ ಯಾವ ರೀತಿ ತೋಚುತ್ತೋ ಆ ರೀತಿ ನಾನು ಭಕ್ತಿಯಿಂದ ಇವತ್ತು ಪೂಜೆನ ಮಾಡಿದೆ. ಮತ್ತು ಮನೆಯಲ್ಲಿ ಹೆಣ್ಮಗಳಿರೋದ್ರಿಂದ ಮನೆಯಲ್ಲಿ ಮಹಾಲಕ್ಷ್ಮಿನೇ ಹೆಣ್ಮಗಳು, ಹೆಣ್ಮಗಳೇ ನಮ್ಮ ಮನೇಲಿರೋ ಹೆಣ್ಮಗುನೇ ಮಹಾಲಕ್ಷ್ಮಿ ಸ್ವರೂಪ. ಸೊ ಅದಕ್ಕೋಸ್ಕರನೇ ನನ್ನ ಮಗಳಿಗೆ ನಾನು ಉಡಿನ ತುಂಬಿ ಅವಳಿಗೆ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು ಉಡಿನ ತುಂಬಿ ದೇವರಿಗೆ ನೈವೇದ್ಯನ ಅರ್ಪಿಸಿ ನನಗೆ ಯಾವ ರೀತಿ ತೋಚುತ್ತೋ ನಾನು ಆ ರೀತಿ ಸಿಂಪಲ್ಲಾಗಿ ಮಾಡ್ಕೊಂಡಿದ್ದೀನಿ. ಸೊ ಯಾವ ರೀತಿ ಆಯಿತು ಪೂಜೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಈ ರೀತಿ ಆಯಿತು ಇವತ್ತಿನ ಪೂಜೆ. ನೆಕ್ಸ್ಟ್ ಇಯರಿಂದ ವರಮಹಾಲಕ್ಷ್ಮಿ ವ್ರತನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟ್ ಇಯರ್ ನೋಡೋಣ. ಇವಾಗ
ನೆಕ್ಸ್ಟ್ ಇಯರಿಂದ ವರಮಹಾಲಕ್ಷ್ಮಿ ವ್ರತನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಾವು ಮಾಡಬೇಕು ಅಂತ ಅಂದ್ಕೊಂಡ ತಕ್ಷಣವೇ ಮಾಡೋದಕ್ಕೆ ಆಗೋದಿಲ್ಲ ಅಲ್ವಾ? ಸೊ ಸಾಕಷ್ಟು ನಿಯಮಗಳಿದೆ. ವರಮಹಾಲಕ್ಷ್ಮಿ ಪೂಜೆನ ಇದೇ ರೀತಿ ಮಾಡಬೇಕು ಅನ್ನೋದಿದೆ. ಸೊ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ಎಲ್ಲನೂ ತಿಳ್ಕೊಂಡು ಆಮೇಲೆ ವ್ರತನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಈ ವರ್ಷ ನಾನು ಮಾಡೋಕ್ಕೆ ಹೋಗಲಿಲ್ಲ, ನೆಕ್ಸ್ಟ್ ಇಯರಿಂದ ಮಾಡಬೇಕು ಅಂದ್ಕೊಂಡಿದ್ದೀನಿ. ಓಕೆ, ಇವಾಗ ಪೂಜೆ ಎಲ್ಲನೂ ಆಯಿತು. ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡಬೇಕು. ಅಡುಗೆಗೆ ರೆಡಿ ಮಾಡ್ಕೋತೀನಿ. ಇವಾಗ ನನ್ನ ಹಸ್ಬೆಂಡ್ ಫ್ರೆಂಡು ಎಷ್ಟೊಂದು ತರಕಾರಿನ ತಂದು ಕೊಟ್ಟಿದ್ದಾರೆ. ಫ್ಯಾಕ್ಟ್ರಿಲಿ ವರ್ಕ್ ಮಾಡೋರ ಜೊತೆಗೆ ವರ್ಕ್ ಮಾಡ್ತಾರಲ್ವ. ಸೊ ಇವತ್ತು ಶುಕ್ರವಾರ ಇಷ್ಟು ತರಕಾರಿ ನಮ್ಮ ಮನೇಲಿ ಬಂದಿದೆ, ತೋರಿಸ್ತೀನಿ ನಿಮಗೂ ಕೂಡ. ಸೊ ನೋಡಿ, ಇಷ್ಟು ತರಕಾರಿನ ತೊಗೊಂಡ್ಬಂದಿದ್ದಾರೆ. ಟೊಮೆಟೊ ಮತ್ತು ಬೀನ್ಸು. ಬೀನ್ಸ್ ರೇಟ್ ಅಂತೂ ಪಾತಾಳಕ್ಕೆ ಇಳಿದಿದೆ ಅಂತಲೇ ಹೇಳ್ಬೋದು. ಎಷ್ಟು ಕಡಿಮೆ ಆಗಿದೆ ಬೀನ್ಸ್ ರೇಟು, ತುಂಬ ಕಡಿಮೆ ಆಗಿದೆ. ಸೊ ಅವರೇಕಾಯಿ ಮತ್ತು ಸೌತೆಕಾಯಿ, ಒಂದೆರಡು ಸೌತೆಕಾಯಿನ ತೊಗೊಂಡು ಬಂದಿದ್ದಾರೆ. ಬದನೆಕಾಯಿನ ತೊಗೊಂಡು ಬಂದಿದ್ದಾರೆ. ಇದೆಲ್ಲಾನು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಒಂದು ಸಾರಿ ಮೊದಲು ನೀಟಾಗಿ ವಾಶ್ ಮಾಡ್ಕೊತೀನಿ. ಮತ್ತು ಕೆಲವೊಂದಿಷ್ಟು ಬೆಂಡೆಕಾಯಿನೂ ಕೂಡ ತೊಗೊಂಡು ಬಂದಿದ್ದಾರೆ. ಇನ್ನೂ ಏನಿದೆ ಗೊತ್ತಿಲ್ಲ. ಸೊ ನೆಕ್ಸ್ಟ್ ಆಯಿತು, ಬೆಂಡೆಕಾಯಿ, ಹೀರೆಕಾಯಿ, ಮೆಣಸಿನ್ಕಾಯಿ ಕೂಡ ಇದೆ, ಹಸಿರು ಮೆಣಸಿನ್ಕಾಯಿನೂ ಇದೆ. ಸೊ ಬೆಂಡೆಕಾಯಿ ಸ್ವಲ್ಪ ಬಲ್ತೋಗಿದೆ ಅಂತ ಅನಿಸುತ್ತೆ, it's okay. Next beans, ಅವರೆಕಾಯಿ, ಬೆಂಡೆಕಾಯಿ, ಟೊಮೆಟೊ, ಆಮೇಲೆ ಸೌತೆಕಾಯಿ ಮತ್ತು ಬದನೆಕಾಯಿ. ಇದು ಚಟ್ನಿ ಎಲ್ಲ ನಮ್ಮ ಸೈಡಲ್ಲಿ ಬದನೆಕಾಯಿ ಬರ್ತಾ ಅಂತ ಅಂತೀವಿ ನಾವು. ಸೊ ಅದೆಲ್ಲ ಮಾಡ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಇಷ್ಟು ತರಕಾರಿ ಇದೆ ಮನೆಯಲ್ಲಿ. ಈಗಾಗಲೇ ಆಲ್ರೆಡಿ ಬೀನ್ಸ್ ಇದೆ, ಸಾಕಷ್ಟು ಬೀನ್ಸ್ ಇದೆ. ನೆಕ್ಸ್ಟ್ ಬೆಂಡೆಕಾಯಿನೂ ಕೂಡ ಇದೆ. It's okay, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ, ಬೇಕಾಗುತ್ತೆ ಕೆಲವು ಟೈಮ್ನಲ್ಲೆಲ್ಲ. ತರಕಾರಿ ತರೋದಕ್ಕೆ ಹೋಗೋಕ್ಕಾಗದೇ ಇದ್ದಾಗ ಬರುತ್ತೆ, ಬೇಕಾಗುತ್ತೆ. ಸೊ ಇದಿಷ್ಟನ್ನು ನೀಟಾಗಿ ತೊಳೆದು ಬಾಕ್ಸ್ಗೆ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ಕೊತೀನಿ. ಇವತ್ತು ಬದನೆಕಾಯಿ ಚಿಕ್ಕ ಪುಟ್ ಪುಟ್ಟದಾಗಿರೋ ಬದನೆಕಾಯಿ ಇದೆ ನಮ್ಮ ಮನೇಲಿ. ಸೊ ಅದನ್ನೇ ಇವತ್ತು ನಾನು ಎಣ್ಣೆಗಾಯಿನ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬದನೆಕಾಯಿ ಎಣ್ಣೆಗಾಯಿನ ಮಧ್ಯಾಹ್ನ ಊಟಕ್ಕೆ, ಮತ್ತು ಚಪಾತಿ, ಅನ್ನ, ಸಾಂಬಾರೇನು ಮಾಡೋದಿಲ್ಲ. ಸೊ ನೋಡಿ, ಗ್ರೀನ್ ಟೀನ ಮಾಡ್ಕೋತಾ ಇದ್ದೀನಿ ಇವಾಗ ಇಲ್ಲಿ. ಸಿಕ್ಕಾಪಟ್ಟೆ ದಪ್ಪ ಆಗ್ಬಿಟ್ಟಿದ್ದೀನಿ. ಸೊ ಅದಕ್ಕೋಸ್ಕರನೇ ಗ್ರೀನ್ ಟೀನ ಅಭ್ಯಾಸ ಮಾಡ್ಕೋತಾ ಇದ್ದೀನಿ. ಒಂದು ವಾರ ಆಗ್ತಾ ಬಂತು, ಬೆಳಿಗ್ಗೆ ಟಿಫನ್ ಆದಮೇಲೆ ಗ್ರೀನ್ ಟೀನ ಕುಡಿತಾ ಇದ್ದೀನಿ. ನೋಡೋಣ ರಿಸಲ್ಟ್ ಏನು ಬರುತ್ತೋ ಗೊತ್ತಿಲ್ಲ. ನಾನು ಮಾತ್ರ ಒಂದ್ಸರಿ ಯೂಸ್ ಮಾಡಿಲ್ಲ, ಇವಾಗಲೇ ಗ್ರೀನ್ ಟೀನ ಯೂಸ್ ಮಾಡ್ತಾ ಇರೋದು. ಮತ್ತು ಕೆಲವೊಂದಿಷ್ಟು weightloss ಡ್ರಿಂಕ್ಸ್ನು ಕೂಡ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಡ್ರಿಂಕ್ ಪೌಡರ್ನ. ಅದನ್ನು ನಿಮಗೆ ತೋರ್ಸೋಕ್ಕಾಗಿಲ್ಲ, ನಾನು ಹಂಗೆ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಬೆಳಿಗ್ಗೆ ಲೆಮನ್ ಹಾಕಿ ಬಿಸಿ ನೀರನ್ನ ಕುಡಿತಾ ಇದ್ದೀನಿ. ಹತ್ತತ್ರ ಒಂದು ವಾರ ಆಗ್ತಾ ಬಂತು ನಾನು weightloss ಜರ್ನಿನ ಸ್ಟಾರ್ಟ್ ಮಾಡಿ. ಸೊ ಯಾರ ಜೊತೆನೂ ಶೇರ್ ಮಾಡ್ಕೊಂಡಿಲ್ಲ ಅಷ್ಟೇ, ತುಂಬ ದಪ್ಪ ಆಗ್ತಾ ಇದ್ದೀನಿ. ನೋಡೋಣ weightloss ಆಗುತ್ತೋ ಇಲ್ವೋ ಯಾರಿಗ್ ಗೊತ್ತು. ನಮ್ಗೇನಾದ್ರೂ ರಿಸಲ್ಟ್ ಬಂದರೆ ನಿಮ್ಗೆ ಹೇಳ್ಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ಇವಾಗ ಮಾಡ್ಕೋಬೇಕಾದ್ರೆ ಹೇಳ್ಬೇಕಾಯ್ತು. ಗ್ರೀನ್ ಟೀನ ಕುದಿಯೋಕೆ ಇಟ್ಟಿದ್ದೀನಿ.
ಇವಾಗ ವೆಜಿಟೇಬಲ್ ಎಲ್ಲನೂ ಸಪ್ರೇಟ್ ಮಾಡ್ಕೊತೀನಿ. ಕಿಚನ್ ಕೌಂಟರ್ ಟಾಪು ಕೂಡ ತುಂಬ ಅಂದರೆ ತುಂಬಾ ಗಲೀಜಾಗಿದೆ. ಪೂಜೆ ಮಾಡೋ ಭರದಲ್ಲಿ ಕೌಂಟರ್ ಟಾಪೇ ನಾನಿವತ್ತು ಕ್ಲೀನ್ ಮಾಡೇ ಇಲ್ಲ. ನೈಟ್ ಮಾಡಿದ್ದೆ, ಕೌಂಟರ್ ಟಾಪ್ ಎಲ್ಲನೂ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಬಟ್ ಬೆಳಗ್ಗೆ ಎದ್ದು ಟೀನ ಮಾಡಿಕೊಟ್ಟು ನಾನು ಸ್ವಲ್ಪ ಬಿಸಿ ನೀರು ಕುಡಿದು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಸ್ನಾನ, ನೆಲ ಒರೆಸೋದು, ಹೊಸ್ತಿಲು ಪೂಜೆ, ಇದೇ ರೀತಿ ಬರೀ ಪೂಜೆನಲ್ಲೇ ನಾನಿವತ್ತು ಮುಳುಗೋಗ್ಬಿಟ್ಟಿದ್ದೀನಿ. ಜಸ್ಟ್ ಟಿಫನ್ ಮಾತ್ರ ಮಾಡಿದ್ದೀನಿ ಇವತ್ತು, ಇನ್ನೂ ಏನೂ ಅಡುಗೆ ಇಲ್ಲ. ಮಧ್ಯಾಹ್ನ ಅಡುಗೆನೇ ರೆಡಿ ಮಾಡಬೇಕು. ಮಧ್ಯಾಹ್ನ ಅಡುಗೆಗೆ ಬದನೆಕಾಯಿ, ಎಣ್ಣೆಗಾಯಿ, ಚಪಾತಿನೇ ಮಾಡ್ಕೋತಾ ಇದ್ದೀನಿ. ಬೆಂಡೆಕಾಯಿ ಜಾಸ್ತಿ ಇಲ್ಲ, ಸ್ವಲ್ಪನೇ ಇದೆ ಅಷ್ಟೇ. ಈ ರೀತಿಯಾಗಿರೋ ಬೆಂಡೆಕಾಯಿನ ಬೆಂಡೆ ಫ್ರೈ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಗ್ರೀನ್ ಟೀ ಕುದೀತಾ ಇದೆ, ತೋರಿಸ್ತೀನಿ ನಿಮಗೆ ಒಂದು ನಿಮಿಷ. ನೋಡಿ, ಕುದೀತಾ ಇದೆ. ಇವಾಗ ಇದಕ್ಕೆ ತುಂಬ ಕಹಿಯಾಗಿರುತ್ತೆ ಕಣ್ರಿ, ಸಿಕ್ಕಾಪಟ್ಟೆ ಕಹಿಯಾಗಿರುತ್ತೆ. ಅದು ಹೆಂಗೆ ಕುಡಿತಾರೋ ಗೊತ್ತಿಲ್ಲ, ರೆಗ್ಯುಲರಾಗಿ ಕುಡಿಯೋರಿಗೆ ಹೇಳ್ತೀನಿ, ಸಿಕ್ಕಾಪಟ್ಟೆ ಕಹಿಯಾಗಿರುತ್ತೆ. ಸೊ ಅದಕ್ಕೆ ಅಂತಲೇ ಲಿಂಬುನ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಲಿಂಬುನ ಹಾಕಿ ಕುಡಿಯೋದ್ರಿಂದ ಸ್ವಲ್ಪ ಕಹಿ ಅಂಶ ಅನ್ನೋದು ಕಡಿಮೆ ಅನಿಸುತ್ತೆ. ಸೊ ಒಂದು ಅರ್ಧ ಲಿಂಬುನ ಹಾಕಿ ಕುಡಿತಾ ಇರ್ತೀನಿ. ಮೊದಲಿಗೆ ಇದನ್ನ ತಗೋಬೇಕಾದ್ರೆ ಕಷ್ಟ ಅನ್ಸೋದು, ಇವಾಗ ಅದೇ ಅಭ್ಯಾಸ ಆಗೋಗ್ಬಿಟ್ಟಿದೆ. ನಾನು ಟೀನ ಅವಾಯ್ಡ್ ಮಾಡಬೇಕು ಅಂತ ನಾನು ನಿಮ್ಗೆ ಹೇಳಿದ್ದೆ ಅಲ್ವಾ, ಕಂಪ್ಲೀಟಾಗಿ ಇವಾಗ ಟೀನ ನಾನು ಅವಾಯ್ಡ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಎದ್ದಿದ ತಕ್ಷಣ ಟೀ ಇಲ್ಲದೆ ನನ್ನ ದಿನನೇ ಸ್ಟಾರ್ಟ್ ಆಗ್ತಾ ಇರಲಿಲ್ಲ. ಸೊ ಆ ರೀತಿ ಇತ್ತು ನನ್ನ ಪರಿಸ್ಥಿತಿ ಟೀ ಕುಡಿಯೋದು. ಸೊ ಇವಾಗ ಒಂದು ವಾರ ಆಯಿತು, ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಬಿಟ್ಟಿದ್ದೀನಿ, ಟೀ ಕುಡಿಯೋದನ್ನು. ಇದನ್ನು ಹಾಕ್ತೀನಿ ಇವಾಗ. ಒಂದು ಗ್ಲಾಸ್ಗೆ ಹಾಕೋತೀನಿ ಇವಾಗ.
ನೋಡಿ, ಗ್ರೀನ್ ಟೀ ಇದಿಷ್ಟು ಕುಡಿದು ನಾನು ಮಧ್ಯಾಹ್ನ ಕೆಲಸನ ಶುರು ಮಾಡ್ತೀನಿ. ಇವಾಗ ಒಂದು ವಾರದಿಂದ ಇದೇ ರುಟೀನು ನಂದು. ಸೊ ಏನೋ ಒಂದು ರೀತಿ ಲೈಟ್ ಫೀಲ್ ಆಗ್ತಾ ಇದೆ. weightloss ಆಗಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಇದನ್ನು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ನನಗೆ ನನ್ನ ಬಾಡಿನಲ್ಲಿ ಒಂದು ರೀತಿ ಲೈಟ್ ಫೀಲ್ ಆಗ್ತಾ ಇದೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಡೈಜೆಷನ್ ಸಿಸ್ಟಮ್ ಅಂತೂ ಇಷ್ಟು ಚೆನ್ನಾಗಾಗುತ್ತೆ ಇದನ್ನು ಕುಡಿಯೋದ್ರಿಂದ. ಸೊ ರೆಗ್ಯುಲರಾಗಿ ಅಭ್ಯಾಸ ಮಾಡ್ಕೊಂಡ್ರೆ ತುಂಬಾ ಒಳ್ಳೆಯದು. ಮೊದಲು ಕಹಿ ಅನ್ಸೋದಲ್ವಾ, ಸೊ ಆವಾಗ ಮತ್ತೆ ನಾನು ನೋಡಿದಾಗ ಇದನ್ನು ಏನಪ್ಪ ಕುಡಿತಾರೆ, ಯಾವ ರೀತಿ ಕುಡಿತಾರೆ, ಇಷ್ಟು ಕಹಿಯಾಗಿರುತ್ತೆ ಅಂತ ಅನ್ಕೋತಾ ಇದ್ದೆ. ಬಟ್ ಇದನ್ನು ಕುಡಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನಾನು ಏನು ಮಾಡಿದೆ, ಇದರಲ್ಲಿ ಲಿಂಬುನ ಹಾಕಿ ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಆವಾಗಿಂದ ಇದು ನನಗೆ ಅಭ್ಯಾಸ ಆಗೋಗಿದೆ. ತುಂಬ ಚೆನ್ನಾಗಿರುತ್ತೆ. ಲಿಂಬುನ ಬೆರೆಸಿ ಕುಡಿಯೋದ್ರಿಂದ ಚೆನ್ನಾಗಿ ಅನಿಸುತ್ತೆ ಕುಡಿಯೋದಕ್ಕೆ. ಸೊ ಇವಾಗ ಇದನ್ನ ಕುಡ್ಕೊಂಡು ಅಡುಗೆನ ಸ್ಟಾರ್ಟ್ ಮಾಡ್ತೀನಿ. ಇದು ಮನೆಯಲ್ಲಿರೋ ಟೊಮೆಟೊ ಒಂದು ಸ್ವಲ್ಪ ಇತ್ತು, ಒಂದು 8-10 ಇತ್ತು ಅಷ್ಟೇ. ಇವಾಗ ಇದನ್ನು ಕೂಡ ಇದರಲ್ಲಿ ಹಾಕಿ ಇಡ್ತೀನಿ. ನೋಡಿ, ಈ ರೀತಿ ಇದೆ. ಮೊದಲಿಗೆ ವಾಶ್ ಮಾಡ್ಕೊತೀನಿ, ಎಲ್ಲನೂ ವಾಶ್ ಮಾಡಿ ಆಮೇಲೆ ಹಾಕ್ತೀನಿ. ಮತ್ತು ಈ ಮೆಣಸಿನ್ಕಾಯಿ ಚೂರು ಖಾರನೇ ಇಲ್ಲ, ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಊಟದ ಮಧ್ಯದಲ್ಲಿ ಸೈಡಲ್ಲಿ ನೆಂಚ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಎಳೆಯದಾಗಿದೆ ಮೆಣಸಿನ್ಕಾಯಿ ಅಂತ. ಇದನ್ನು ಫ್ರೈ ಮಾಡಿ ಉಪ್ಪು ಜೀರಿಗೆ ಪೌಡ್ರೆಲ್ಲ ಹಾಕೊಂಡು ತಿಂತಾಯಿದ್ರೆ, ಅನ್ನ ತುಪ್ಪ ಈ ರೀತಿ ತಿಂತಾಯಿದ್ರೆ ಬಿಸಿ ಬಿಸಿ ಅನ್ನದಲ್ಲಂತೂ ತುಂಬ ಸಖತ್ತಾಗಿರುತ್ತೆ ಮೆಣಸಿನ್ಕಾಯಿ. ಇವಾಗ ಫ್ರೈ ಮಾಡ್ತೀನಿ ನಾನು ಮಧ್ಯಾಹ್ನ ಊಟಕ್ಕೆ.
ಎಲ್ಲ ನನ್ನಂಥ ಎಷ್ಟೋ ಜನ ಹೌಸ್ ವೈಫ್ಗಳಿಗೆ ನಾನೊಂದು ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ. ಬರೀ ಹೌಸ್ ವೈಫ್ ಮಾತ್ರ ಅಲ್ಲ, ಹೆಣ್ಣು ಮಕ್ಕಳಿಗೇನೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಅಂದರೆ ನಾವು ಇಡೀ ದಿನಾನು ಪ್ರತಿದಿನಾನು ನಾವು ಒಂದು ಕ್ಷಣನೂ ಕೂಡ ನಾವು ಸುಮ್ಮನೆ ಇರೋದಿಲ್ಲ. ಒಂದು ಕ್ಷಣನೂ ನಮಗೆ ಕೂರೋದಕ್ಕೆ ಟೈಮೇ ಇರೋದಿಲ್ಲ. ಕೂರ್ಬೋದು, ನೆಮ್ಮದಿಯಿಂದ ಕೂರೋದಕ್ಕೆ ನಮ್ಗೆ ಟೈಮ್ ಇರೋದಿಲ್ಲ. ನಾವು ಇಡೀ ದಿನ ನಾವು ಅಕಸ್ಮಾತ್ ನಮಗೆಲ್ಲ ಕೆಲಸ ಮಾಡೋದಕ್ಕೆ ಬೇಜಾರಾಗಿದೆಯಪ್ಪ ಅಂತ ಹೇಳ್ಬಿಟ್ಟು ನಾವು ಇಡೀ ದಿನ ಕೂತ್ಕೊಂಡ್ರು ಕೂಡ ಮೈಂಡಲ್ಲಿ ಮತ್ತೆ ಕೆಲಸ ಕೆಲಸ ಕೆಲಸ, ಆ ಕೆಲಸ ಈ ಕೆಲಸ, ಅದು ಮಾಡಬೇಕು ಇದು ಮಾಡಬೇಕು, ಮಕ್ಕಳಿಗೆ ಅದು, ಗಂಡ ಮಕ್ಕಳು ಮನೆ ಅಂತ ಹೇಳಿ ನಾವು ಇಡೀ ದಿನ ನಮ್ಮ ಮೈಂಡು ಒಂದು ಚೂರು ಕೂಡ ಸುಮ್ಮನೆ ಇರೋದಿಲ್ಲ. ಒಂದು ಚೂರು ಕೂಡ ರೆಸ್ಟ್ ಅನ್ನೋದು ನಮ್ಮ ಮೈಂಡ್ಗೆ ಇರೋದಿಲ್ಲ. ಸೊ
ಈಗಿರ್ಬೇಕಾದ್ರೆ ನಾನು ಎಲ್ರಿಗೂ ಕೂಡ ಹೇಳ್ತೀನಿ, ಒಂದು ದಿನದಲ್ಲಿ ಒಂದು 10 ನಿಮಿಷ, 10 ನಿಮಿಷನಾದರೂ ನಾವು ನಮ್ಮ ಸೆಲ್ಫ್ ಕೇರ್ಗೋಸ್ಕರ ನಾವು ಆ ಒಂದು 10 ನಿಮಿಷನ ಇಡೋಣ. ನಾವು ದಿನ ನಾವು ನೋಡ್ತಾ ಇರ್ತೀವಿ, ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬರೋಂಥ ಯಜಮಾನನಿಗೆ ಒಂದು ದಿನನಾದರೂ ರಜೆ ಇರುತ್ತೆ. ಆದರೆ ನಾವು ಮನೇಲಿ ಇದ್ಕೊಂಡು ಸಂಬಳನೇ ಎಕ್ಸ್ಪೆಕ್ಟ್ ಮಾಡ್ದೇನೆ ನಾವು ಮನೇಲಿ ಎಲ್ಲ ರೀತಿ ಕೆಲಸನ ಮಾಡ್ತಾ ಇದೀವಲ್ವಾ. ಸೊ ನಮಗೆ ರೆಸ್ಟ್ ಅನ್ನೋದೇ ಇರೋದಿಲ್ಲ. ನಮ್ಮ ಮೈಂಡ್ಗೆ ರೆಸ್ಟ್ ಅಂದರೆ ಬಾಡಿಗೆ ರೆಸ್ಟ್ ಸಿಗೋದಲ್ಲ, ಮೈಂಡ್ಗೆ ರೆಸ್ಟ್ ಇರೋದಿಲ್ಲ ನಮಗೆ. ಪ್ರತಿದಿನ ನಾವು ರಾತ್ರಿ ಇವಾಗ ಕೆಲಸ, ಬೆಳಗ್ಗಿನ ಕೆಲಸ ಮುಗೀತು ಅಂತ ಅಂದರೆ ಮಧ್ಯಾಹ್ನ ಏನು ಮಾಡಬೇಕಪ್ಪ, ಊಟ ತಿಂಡಿ ಕೆಲಸ ಅಡುಗೆ ಏನು ಮಾಡಬೇಕು. ಮಧ್ಯಾಹ್ನ ಮುಗೀತು ಅಂತಂದರೆ ಸಾಯಂಕಾಲ ಚಿಂತೆ, ಸಾಯಂಕಾಲ ನೈಟ್ ಮಲಗಬೇಕಾದ್ರೂ ನಾವು ನಾಳೆ ಏನು ಮಾಡಬೇಕು, ನಾಳೆ ನಾವು ಟಿಫನ್ ಏನು ಮಾಡಬೇಕು, ಲಂಚ್ ಏನು ಮಾಡಬೇಕು, ಡಿನ್ನರ್ ಏನು ಮಾಡಬೇಕು, ಮಗುವಿಗೆ ಯಾವ ರೀತಿ ಡ್ರೆಸ್ ಹಾಕಬೇಕು, ಹೋಮ್ ವರ್ಕು, ಗಂಡನ ಬ್ಯಾಗು, ಗಂಡನಿಗೆ ಲಂಚ್ ಬಾಕ್ಸು, ಮಗುವಿನ ಲಂಚ್ ಬಾಕ್ಸು, ಈ ರೀತಿ ನಾವು ಪ್ರತಿಯೊಂದು ಯೋಚನೆ ಮಾಡ್ತಾ ಮಾಡ್ತಾನೆ ಇರ್ತೀವಿ. ಸೊ ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರೋದು, ನಮ್ಮ ಮೈಂಡ್ಗೆ ಒಂದು ಸ್ವಲ್ಪ ಒಂದು 10 ನಿಮಿಷನಾದರೂ ರೆಸ್ಟ್ ಬೇಕು. 10 ನಿಮಿಷನಾದರೂ ನಾವು ಈ ರೀತಿ ಕಾಫಿ ಟೀ ಬೇಕು, ರೆಸ್ಟ್ ಬೇಕು ಅಂತಂದರೆ ಕೂತ್ಕೊಳ್ಳಿ ಅಂತ ನಾನು ಹೇಳ್ತಾ ಇಲ್ಲ. ಈ ರೀತಿ ಏನಾದರೂ ಕಾಫಿ ಟೀ ಏನಾದರೂ ಕುಡಿತಾ ಇರಬೇಕಾದ್ರೆ ನೆಮ್ಮದಿಯಿಂದ ನಾವು ಕಾಫಿ ಟೀನ ಕುಡಿಯೋಣ, ನೆಮ್ಮದಿಯಿಂದ ರಿಲ್ಯಾಕ್ಸ್ ಆಗಿ ಒಂದು 10 ನಿಮಿಷ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು ಈ ರೀತಿ ನಾವು ನೀವೇನಾದರೂ ಡ್ರಿಂಕ್ಸ್ ತೊಗೊಳ್ಳಿ, ಕಾಫಿ ಟೀ ಬಿಸಿ ನೀರು ಅಥವಾ ಬುಕ್ಸ್ ಓದೋದು, ಈ ರೀತಿ ಯಾವುದೇ ಕೆಲಸ ಮಾಡಿದ್ರು ನಮಗೋಸ್ಕರ ಅಂತಾನೆ ಮಾಡೋಣ. ಒಂದು 10 ನಿಮಿಷ ನಮಗೋಸ್ಕರ ಮೀಸಲಿಡೋಣ. ಯಾಕೆ ಅಂತ ಅಂದರೆ ನಾವು ಆರೋಗ್ಯವಾಗಿ, ನಾವು ಒಳ್ಳೆ ರೀತಿಯಿಂದ ಖುಷಿ ಖುಷಿಯಾಗಿ ಇದ್ರೇ ನಮ್ಮವರನ್ನು ನಾವು ಖುಷಿಯಿಂದ ನೋಡ್ಕೊಳ್ಳೋಕೆ ಸಾಧ್ಯ ಅಲ್ವಾ. ಸೊ ಅದಕ್ಕೋಸ್ಕರನೇ ನಮ್ಮ ಒಂದು ಆರೋಗ್ಯದ ಕಡೆನೂ ಕೂಡ ನಾವು ಗಮನ ಹರಿಸೋಣ, ನಮ್ಮವರನ್ನ ಖುಷಿ ಖುಷಿಯಿಂದ ನೋಡ್ಕೊಳ್ಳೋಣ. ಸೊ ಕೊಂಚ ಸಮಯ ನಮಗೋಸ್ಕರ. ಮತ್ತು ಇಲ್ಲಿ ನಾನು ಎಲ್ಲನೂ ಕ್ಲೀನ್ ಮಾಡಿ ಎಲ್ಲ ತರಕಾರಿ ಎಲ್ಲನೂ ತೆಗೆದಿಟ್ಟು ಮತ್ತು ಎಣ್ಣೆಗೆ ಮಾಡೋದಕ್ಕೂ ಕೂಡ ರೆಡಿ ಮಾಡಿ ಇಟ್ಟು ಒಂದು ಸ್ವಲ್ಪ ಹೊತ್ತು ಹೊರಗಡೆ ಓಡಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಗ್ರೀನ್ ಟೀನು ಕುಡ್ದಿದ್ದೆ ಅಲ್ವಾ, ಸೊ ಸ್ವಲ್ಪ ಹೊತ್ತು ಓಡಾಡ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೆ. ಮತ್ತು ಕೂದಲು ಕೂಡ ತುಂಬಾ ಹಸಿಯಾಗಿತ್ತು, ಒಣಗಿರಲಿಲ್ಲ. ಬೆಳಗ್ಗೆ ಪೂಜೆ ಮಾಡಬೇಕು ಅಂತ ತಲೆ ಸ್ನಾನ ಮಾಡಿ ಹಂಗೆ ಕ್ಲಿಪ್ ಹಾಕಿ ಬಿಟ್ಟಿದ್ದೆ. ಸೊ ಸರಿಯಾಗಿ ಒಣ್ಕೊಂಡಿರಲಿಲ್ಲ ಕೂದಲು. ಸೊ ಅದಕ್ಕೋಸ್ಕರನೇ ಸ್ವಲ್ಪ ಹೊತ್ತು ಓಡಾಡಿಕೊಂಡು ಕೂದಲು ಕೂಡ ಒಣಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದಿದ್ದೀನಿ. ಮತ್ತು ಈ ರೀತಿ ನ್ಯಾಚುರಲ್ ಆಗಿ ಕೂದಲನ್ನ ಒಣಗಿಸ್ಕೊಳ್ಳೋದು ತುಂಬಾ ಒಳ್ಳೆಯದು. ಹೇರ್ ಡ್ರೈಯರೆಲ್ಲ ಯೂಸ್ ಮಾಡೋದು ಆದಷ್ಟು ಕಡಿಮೆ ಮಾಡಬೇಕು ಅಂತ ನನ್ನ ಅನಿಸಿಕೆ. ಯಾಕೆ ಅಂತ ಅಂದರೆ ಹೇರ್ ಡ್ರೈಯರಿಂದ ಕೂದಲು ಡ್ಯಾಮೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಟೈಮ್ ಇಲ್ಲದೇ ಇದ್ದರೆ ಅನಿವಾರ್ಯಪ್ಪ, ನಾವು ಇವಾಗ ಎಲ್ಲೋ ಅರ್ಜೆಂಟಾಗಿ ಹೋಗಬೇಕಾಗಿದೆ, ಅನಿವಾರ್ಯ ನಾವು ಇವಾಗ ಹೇರ್ ಡ್ರೈಯರ್ನ ಬಳಸಲೇಬೇಕು ಅನ್ನೋವಾಗ ಮಾತ್ರ ನೀವು ಆ ಟೈಮ್ನಲ್ಲಿ, ಆ ಸಮಯದಲ್ಲಿ ಮಾತ್ರ ನೀವು ಹೇರ್ ಡ್ರೈಯರ್ನ ಬಳಸೋದು ತುಂಬಾ ಒಳ್ಳೆಯದು.
ಈ ರೀತಿ ಮನೆಯಲ್ಲಿರಬೇಕಾದ್ರೆ ನ್ಯಾಚುರಲ್ ಆಗಿ ನಾವು ಒಣಗಿಸ್ಕೊಂಡ್ರೆ ಕೂದಲ ಒಣಗಿಸ್ಕೊಳ್ಳೋದು ನಮ್ಮ ಕೂದಲು ಆರೈಕೆಗೂ ಕೂಡ ತುಂಬಾ ಒಳ್ಳೆಯದು. ನಮ್ಮ ಕೂದಲು ಕೂಡ ಆರೋಗ್ಯವಾಗಿ ಹೆಲ್ತಿಯಾಗಿ ಗ್ರೋ ಆಗುತ್ತೆ. ಮತ್ತು ನಾನು ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ. ಇದರ ಮುಂದಿನ ವ್ಲಾಗು ಅಂದರೆ ನಾನು ಎಣ್ಣೆಗಾಯಿ ಮಾಡ್ತೀನಲ್ವ ಮಧ್ಯಾಹ್ನ ಲಂಚ್ಗೆ ಅಂತ ಹೇಳಿದ್ದೆ ನಿಮಗೆ. ಸೊ ಆ ಒಂದು ವ್ಲಾಗ್ನ, ಆ ವಿಡಿಯೋ ಕ್ಲಿಪ್ನ ನಾನು ನಾಳಿನ ವ್ಲಾಗಲ್ಲಿ ಹಾಕಿರ್ತೀನಿ. ಸೊ ಜಾಸ್ತಿ ವಿಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳಿ ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾಳೆಗೆ ಇದೇ Vlog ಮತ್ತೆ ಕಂಟಿನ್ಯೂ ಆಗುತ್ತೆ. ಸೊ I hope ನಿಮಗೆ Vlog ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ನ ಕೊಟ್ಟು ನಿಮ್ಮ ಅನಿಸಿಕೆನ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದೇ ರೀತಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ನಾಳಿನ Vlog ಕೂಡ ನೀವು ಖಂಡಿತ ಮಿಸ್ ಮಾಡದೆ ನೋಡಿ. ಮತ್ತು ಸಿಗ್ತೀನಿ. Bye, take care.